ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ತಮಗೆ ಸ್ವಾಗತ. ವೀಕ್ಷಕರೇ, ಈ ಲೋಕದಲ್ಲಿ ಮೊದಲು ಹುಟ್ಟಿದ್ದು ಯಾರು? ಪುರುಷನ ಅಥವಾ ಮಹಿಳೆಯ? ಪವಿತ್ರ ಗ್ರಂಥಗಳ ಮತ್ತು ವಿಜ್ಞಾನಗಳು ಈ ವಿಷಯದಲ್ಲಿ ಬೇರೆ ಬೇರೆ ಅಭಿಪ್ರಾಯ ಹೊಂದಿವೆ. ಧರ್ಮದ ಪ್ರಕಾರ ಬ್ರಹ್ಮದೇವರು ಮೊದಲು ಮಾನವನನ್ನು ಅಂದರೆ ಮನುವನ್ನು ರಚಿಸಿದರು. ಆದ್ದರಿಂದ ಮಾನವ ಎಂಬ ಪದ ಬಂದದ್ದು. ಮನುವಿನ ಸಂತಾನ ಎಂಬ ಅರ್ಥದಿಂದ ನಂತರ ಅವನ ಸಂಗಾತಿಯ ಶತರೂಪ ಎಂಬ ಮಹಿಳೆಯನ್ನು ಸೃಷ್ಟಿಸಿದರು. ಇನ್ನು ಬೈಬಲ್ ಪ್ರಕಾರ ದೇವರು ಮೊದಲು ಆದಮ್ ಎಂಬ ಪುರುಷನನ್ನು ಸೃಷ್ಟಿಸಿದರು. ನಂತರ ಅವನ ಹಲ್ಲಿನಿಂದ ಈವ್ ಎಂಬ ಮಹಿಳೆಯನ್ನು ರಚಿಸಿದರು. ಕುರಾನ್ ಪ್ರಕಾರ ಅಲ್ಲಾಹನು ಮೊದಲು ಆದಮ್ ಎಂಬ ಪುರುಷನನ್ನು ಮಣ್ಣಿನಿಂದ ಸೃಷ್ಟಿಸಿದರು. ನಂತರ ಅವನಿಂದ ಹವ್ ಎಂಬ ಮಹಿಳೆಯನ್ನು ರಚಿಸಿದರು. ಇನ್ನು ವಿಜ್ಞಾನದ ಪ್ರಕಾರ ಮಾನವ ಜಾತಿಯು ಉಗಮ ಇವ್ಯಾಲ್ಯೂಯೇಷನ್ ಮೂಲಕ ಆಗಿದೆ. ಆದರೆ ಇಲ್ಲಿ ರೋಚಕ ಸಂಗತಿ ಏನೆಂದರೆ, ವಿಜ್ಞಾನಿಗಳು ಹೇಳುವಂತೆ ಮಹಿಳೆಯ ಕ್ರೋಮೋಸೋಮ್ ಎಕ್ಸ್ ಮೊದಲಿಗೆ ಇತ್ತು, ನಂತರ ಪುರುಷನ ವೈ ಕ್ರೋಮೋಸೋಮ್ ಉಂಟಾಯಿತು. ಅಂದರೆ ವಿಜ್ಞಾನದ ಪ್ರಕಾರ ಮಹಿಳೆ ಮೊದಲಿಗರು ಎಂದು ಹೇಳಬಹುದು. ವೀಕ್ಷಕರೇ, ಹಿಂದೂ ಧರ್ಮದ ಪ್ರಕಾರ ಮನುವಿನಿಂದ ಶತರೂಪೆ ಹುಟ್ಟಿದರು. ಬೈಬಲ್ ಪ್ರಕಾರ ಆದಮ್ನಿಂದ ಈವ್ ಹುಟ್ಟಿದರು. ಕುರಾನ್ ಪ್ರಕಾರ ಆದಮ್ ಮತ್ತು ಹವ್ ಇಬ್ಬರೂ ಒಂದೇ ಆತ್ಮದಿಂದ ಸೃಷ್ಟಿಯಾದರು. ವಿಜ್ಞಾನದ ಪ್ರಕಾರ ಮಹಿಳೆ ಮೊದಲಿಗರು ಎಂದು ಹೇಳಬಹುದು. ವೀಕ್ಷಕರೇ, ಹೀಗಾಗಿ ನಾವೆಲ್ಲರೂ ಒಟ್ಟಾಗಿ ಹೇಳುವುದು ಏನೆಂದರೆ, ಇಬ್ಬರೂ ಅವಿಭಾಜ್ಯ, ಇಬ್ಬರಿಲ್ಲದೆ ಈ ಜಗತ್ತೇ ಅಪೂರ್ಣ. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.